ಬನ್ನಿ ನೋಡೋಣ. Zika Virus ಗೆ ಮಲೆನಾಡಿನಲ್ಲಿ ಓರ್ವ ಬಲಿಯಾಗಿದ್ದಾರೆ. ಈ ಮೂಲಕ ರಾಜ್ಯದಲ್ಲಿ ಒಟ್ಟು ಒಂಬತ್ತು ಜನ Zika Virus ಗೆ ಬಲಿಯಾದಂತಾಗಿದೆ. shivamogga ದಲ್ಲಿ ಮೂರು, ಬೆಂಗಳೂರಿನಲ್ಲಿ ಆರು ಪ್ರಕರಣಗಳು ಪತ್ತೆಯಾಗಿವೆ. ಇದೀಗ ಎಪ್ಪತ್ಮೂರು ವರ್ಷ ವಯಸ್ಸಿನ ವೃದ್ಧ Zika Virus ಗೆ ಬಲಿಯಾಗಿದ್ದಾರೆ. shivamogga ದಲ್ಲಿ ಇಬ್ಬರು Zika Virus ಗೆ ತುತ್ತಾಗಿದ್ದು, ಇಬ್ಬರು ರೋಗಿಗಳು ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಜಿಗಣಿಯಲ್ಲಿ Zika Virus ಕಂಡು ಬಂದಿದ್ದ ಗರ್ಭಿಣಿಗೆ ಹೆರಿಗೆಯಾಗಿದ್ದು, ತಾಯಿ ಮಗು ಇಬ್ಬರು ಕೂಡ ಸುರಕ್ಷಿತವಾಗಿದ್ದಾರೆ. ಇನ್ನುಳಿದ ನಾಲ್ವರಿಗೆ ಚಿಕಿತ್ಸೆ ಮುಂದುವರೆದಿದೆ ಎಂದು ಆರೋಗ್ಯ ಇಲಾಖೆ ಮಾಹಿತಿಯನ್ನ ತಿಳಿಸಿದೆ. ಕಣ್ಣು ಕೆಂಪಾಗುವಿಕೆ, ತಲೆನೋವು, ಜ್ವರ, ಕೀಲುಗಳಲ್ಲಿ ನೋವು, ಗಂದೆಗಳು, ಸ್ನಾಯುಗಳಲ್ಲಿ ನೋವು ಕಾಣಿಸಿಕೊಳ್ಳುವುದು Zika Virus ನ ಪ್ರಮುಖ ಲಕ್ಷಣಗಳಾಗಿವೆ. Zika Virus ಗೆ ಇದೀಗ ಮಲೆನಾಡಿನಲ್ಲಿ ಒಂದು ಬಲಿಯಾಗಿದೆ. ಅದು ಕೂಡ ಎಪ್ಪತ್ಮೂರು ವರ್ಷದ ವೃದ್ಧ. ಈಗಾಗಲೇ ರಾಜ್ಯದಲ್ಲಿ ಒಟ್ಟು ಒಂಬತ್ತು Zika Virus ಪ್ರಕರಣಗಳು ಪತ್ತೆಯಾಗಿವೆ. shivamogga ದಲ್ಲಿ ಮೂರು, ಬೆಂಗಳೂರಿನಲ್ಲಿ ಆರು, ಅದರಲ್ಲಿ shivamogga ದಲ್ಲಿ ಒಬ್ಬ ವೃದ್ಧ ಬಲಿಯಾಗಿದ್ದಾರೆ. ಎಪ್ಪತ್ಮೂರು ವರ್ಷ ವಯಸ್ಸಿನ ವೃದ್ಧ ಈಗ Zika Virus ಗೆ ಬಲಿಯಾಗಿದ್ದಾರೆ. ಸದ್ಯ shivamogga ದಲ್ಲಿ ಇಬ್ಬರು Zika Virus ಗೆ ತುತ್ತಾಗಿದ್ರು, ಆದ್ರೆ ಅವರೀಗ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಜಿಗಣಿಯಲ್ಲಿ Zika Virus ಕಂಡು ಬಂದಿದ್ದಂತ ಗರ್ಭಿಣಿಗೆ ಹೆರಿಗೆ ಆಗಿದ್ದು, ತಾಯಿ ಮಗು ಇಬ್ಬರೂ ಕೂಡ ಸುರಕ್ಷಿತವಾಗಿದ್ದಾರೆ. ಇನ್ನು ನಾಲ್ವರಿಗೆ ಚಿಕಿತ್ಸೆ ಮುಂದುವರೆದಿದೆ ಎಂದು ಆರೋಗ್ಯ ಇಲಾಖೆ ಮಾಹಿತಿಯನ್ನ ನೀಡಿದೆ. ಅಷ್ಟಕ್ಕೂ ಈ Zika Virus ನ ರೋಗ ಲಕ್ಷಣಗಳು ಏನು, ಇದು ನಮ್ಗೆ ಬಂದಿದ್ಯಾ ಇಲ್ವಾ ಅಂತ ಹೇಗ್ ಗೊತ್ತಾಗುತ್ತೆ, ಇದನ್ನ ಪತ್ತೆ ಹಚ್ಚೋದು ಹೇಗೆ ಅಂದ್ರೆ, Zika virus ಬಂದಂತವರಿಗೆ ಕಣ್ಣು ಕೆಂಪಗಾಗುತ್ತೆ, ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಕೀಲುಗಳಲ್ಲಿ ನೋವು ಬರುತ್ತೆ, ಗಂಧೆಗಳು ಆಗುತ್ತೆ, ಸ್ನಾಯುಗಳಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಈ ರೋಗ ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದ್ರೆ ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನ ಪಡೆಯಿರಿ. ಯಾಕಂತ ಹೇಳಿದ್ರೆ ನಿರ್ಲಕ್ಷ್ಯ ಮಾಡಿದ್ರೆ ಸಾವಿಗೆ ಗುರಿಯಾಗುವಂತಹ ಸಾಧ್ಯತೆ ದಟ್ಟವಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಕೂಡ ಜ್ವರ ಬಂದ್ರೂ ಕೂಡ ಹತ್ತಿರ ಇರುವಂತಹ ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನ ಪಡೆಯೋದು ಬಹಳಾನೇ ಮುಖ್ಯವಾಗಿದೆ. ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾದಂತೆಯೇ Zika Virus ಕೂಡ ರಾಜ್ಯದ ಜನರನ್ನ ನಿದ್ದೆಗೆಡಿಸಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ರಾಜ್ಯದಲ್ಲಿ ಒಂಬತ್ತು Zika Virus ಪ್ರಕರಣಗಳು ಪತ್ತೆಯಾಗಿದ್ದು, ಮಲೆನಾಡಿನಲ್ಲಿ ಓರ್ವ ಬಲಿ ಕೂಡ ಆಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಕೂಡ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳುವ ಅಗತ್ಯವಿದೆ. ಸುತ್ತಮುತ್ತ ನೀರು ನಿಲ್ಲದಂತೆ ನೋಡ್ಕೊಳ್ಳೋದು, ಯಾಕಂದ್ರೆ ಈ Zika Virus ಬರೋದು ಕೂಡ ಈಡಿಸ್ ಈಜಿಪ್ಟೆ ಅನ್ನುವಂತಹ ಸೊಳ್ಳೆಯಿಂದಲೇ. ಡೆಂಗ್ಯೂ ರೋಗ ಯಾವ ಸೊಳ್ಳೆಯಿಂದ ಬರುತ್ತೆ ಅದೇ ಸೊಳ್ಳೆಯಿಂದ Zika Virus ಕೂಡ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮನೆ ಸುತ್ತಮುತ್ತ ಯಾವುದೇ ಒಂದು ವಸ್ತುಗಳಲ್ಲಿಯೂ ನೀರು ನಿಲ್ಲದಂತೆ ಎಚ್ಚರವನ್ನ ವಹಿಸಬೇಕಾಗಿದೆ. ಇನ್ನೊಂದು ಪ್ರಮುಖವಾದಂತ ವಿಚಾರ ಏನು ಅಂದ್ರೆ ಈ ಈಡಿಸ್ ಈಜಿಪ್ಟೆ ಸೊಳ್ಳೆ ಉತ್ಪತ್ತಿಯಾಗುವಂತದ್ದು ಶುದ್ಧವಾಗಿರುವಂತಹ ನೀರಿನಲ್ಲಿಯೇ. ಹಾಗಾಗಿ ತಮ್ಮ ಮನೆಗಳಲ್ಲಿ ಯಾವುದೇ ನೀರನ್ನ ಆದ್ರೂ ಕೂಡ ಎರಡರಿಂದ ಮೂರು ದಿನಕ್ಕಿಂತ ಹೆಚ್ಚಾಗಿ ಸಂಗ್ರಹಿಸಿಟ್ಕೊಳ್ಬೇಡಿ. ನೀರನ್ನ ಆಗಾಗ ಖಾಲಿ ಮಾಡ್ತಾ ಇರಿ. ಇನ್ನು ಬಿಸಿಲು ಇದ್ರೆ ಆ ಬಿಸಿಲಿನಲ್ಲಿ ಆ ಪಾತ್ರೆಯನ್ನ ಒಣಗಿಸಿ ಅದಾದ ಬಳಿಕ ನೀರನ್ನ ತುಂಬಿಸೋದು ಬಹಳಾನೇ ಮುಖ್ಯವಾಗುತ್ತೆ. ಹಾಗಾಗಿ ನಾವು ಯಾವುದೇ ರೋಗವನ್ನ ತಡೆಗಟ್ಟಬೇಕು ಅಂದ್ರೆ ಅದರಲ್ಲೂ ಪ್ರಮುಖವಾಗಿ Zika, chikungunya, malaria, dengue ರೋಗವನ್ನ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ಸೊಳ್ಳೆಗಳ ಉತ್ಪತ್ತಿಯನ್ನ ನಾಶ ಮಾಡಬೇಕಾಗುತ್ತೆ. ಇದೀಗ Zika Virus ಕೂಡ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, ಈಗಾಗಲೇ ಒಂಬತ್ತು ಜನರು Zika Virus ನಿಂದ ಬಳಲ್ತಾ ಇದ್ದಾರೆ. shivamogga ದಲ್ಲಿಯೂ ಕೂಡ ಮೂರು ಪಾಸಿಟಿವ್ ಪ್ರಕರಣಗಳು ಬಂದಿದ್ವು. ಅದರಲ್ಲಿ ಇಬ್ರು ಈಗಾಗಲೇ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ರೆ ಒಬ್ಬ ವೃದ್ಧ ಮಾತ್ರ ಇದಕ್ಕೆ ಬಲಿಯಾಗಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿಯೂ ಆರು Zika Virus ಪ್ರಕರಣಗಳು ಪತ್ತೆಯಾಗಿವೆ.